ರಾಯಚೂರಿನಲ್ಲಿ ಕೆಎಸ್ ಈಶ್ವರಪ್ಪ ಹೇಳಿಕೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಪೈಪೋಟಿ ವಿಚಾರ. ಮಹಾತ್ಮ ಗಾಂಧೀಜಿ ಬದುಕಿದ್ರೆ ಈಗ ನೇಣು ಹಾಕಿಕೊಂಡು ಸಾಯುತ್ತಿದ್ರು. ಒಣ ರಾಜಕೀಯ ಬಂದೇ ಆಡಿದ್ರೆ ಒಕ್ಕಲಿಗರು ಡಿಕೆಶಿ ಪರ, ಹಿಂದುಳಿದವರು ಸಿದ್ದರಾಮಯ್ಯ ಪರ ಅಂತ ಜಾತಿ ಆಧಾರದ ಮೇಲೆ ಸಿಎಂ ಕುರ್ಚಿ ಸ್ಪರ್ಧೆ ನಡೆದಿದೆ. ಇದು ಕಾಂಗ್ರೆಸ್ ಸಂಸ್ಕೃತಿನ ಸ್ವಾತಂತ್ರ್ಯ ತಂದುಕೊಟ್ಟ ನಾಯಕರು ಎಂದು ಜಾತಿ ತಂದಿಲ್ಲ. ಹಿಂದೂ ಸಮಾಜ ಒಡೆದು ಮತ ಪಡೆಯಲು ಮುಂದಾದ್ರು. ಈಗ ಸಿಎಂ ಸ್ಥಾನಕ್ಕೂ ಜಾತಿ ತತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಬಿಜೆಪಿಯಲ್ಲೂ ಗುಂಪುಗಾರಿಕೆ ಇದೆ. ಹಿಂದುತ್ವದ ಮೇಲೆ ಬಿಜೆಪಿ ಸರಿ ಹೋಗುತ್ತೆ. ಕಾಂಗ್ರೆಸ್ನಲ್ಲಿ ಇದು ಯಾವಾಗ ಸರಿಯಾಗುತ್ತೆ ಗೊತ್ತಿಲ್ಲ. Garladinni Veeranagouda, N K S T V four news, Raichur.
ಸಚಿವರು, ಶಾಸಕರು ಸಿ ಎಂ ಪರ, ಇನ್ನೊಂದಷ್ಟು ಜನ ಡಿ ಕೆ ಶಿವಕುಮಾರ್ ಅವ್ರ ಪರ. ಡಿ ಕೆ she ಅವರು ಅವರೇ ಆ ಸಿ ಎಂ ಆಗಬೇಕಾಗಿತ್ತು, ಆದರೆ ಯಾವುದೋ ಬೆಳವಣಿಗೆಯಲ್ಲಿ ಸಿದ್ದರಾಮಯ್ಯನವರಾಗಿದ್ದಾರೆ, ಈಗಲೂ ಅವ್ರು ಆಗ್ತಾರೆ ಅನ್ನುವಂಥದ್ದನ್ನು ಡಿ ಕೆ she ಪರ ಇರುವಂಥ ಶಾಸಕರು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಸರ್.
ನೋಡಿ, ಮಹಾತ್ಮ ಗಾಂಧೀಜಿಯವರು ಇವತ್ತೇನಾದ್ರು ಬದುಕಿದ್ದಿದ್ರೆ ನೇಣಕ್ಕೆ ಸತ್ತೋಗ್ತಿದ್ರು. ಬಣ ಅಲ್ಲ, ಒಕ್ಕಲಿಗರು ಡಿ ಕೆ ಶಿವಕುಮಾರ್ ಪರ, ಹಿಂದುಳಿದವರು ಸಿದ್ದರಾಮಯ್ಯನ ಪರ. ಈ ರೀತಿ ಜಾತಿಯ ಪರ ಪರ ಪ್ರಕಾರ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸ್ಥಾನವನ್ನ ಇವರು ಒಂದು ರೀತಿಯ ಸ್ಪರ್ಧೆ ಮಾಡ್ತಿದಾರಲ್ಲ ಜಾತಿ ಮೇಲೆ, ಇದು ಕಾಂಗ್ರೆಸ್ ಸಂಸ್ಕೃತಿನ ಇದು? ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಇದಕ್ಕೆ ಹೋರಾಟ ಮಾಡಿದಂಥ, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಕಾಂಗ್ರೆಸ್ ಎಲ್ಲ ನಾಯಕರುಗಳು ಕೂಡ ಎಂದೆಂದೂ ಜಾತಿ ತಂದಿಲ್ಲ. ಇವರು ಚುನಾವಣೆ ಸಂದರ್ಭದಲ್ಲಿ ಜಾತಿಯ ವಿಷಬೀಜವನ್ನ ಹಿಂದೂ ಸಮಾಜದ ಮೇಲೆ ಒತ್ತಿಟ್ಟು, ಮುಸಲ್ಮಾನರಂತೂ ಅವ್ರ ಜೊತೆ ತಗೋ ಸೇರ್ಕೊಂಡ್ಬಿಟ್ಟಾರೆ ಬಿಡಿ, ನಮ್ಮ ರಕ್ಷಣೆ ಮಾಡೋದೇ ಕಾಂಗ್ರೆಸ್ ಅಂತ ತೀರ್ಮಾನ ಮಾಡಿದರೆ ಮುಸಲ್ಮಾನರು ಅವ್ರು ಓಟ್ ಕೊಟ್ಕೊಂಡು ಹೋಗ್ತಾರೆ. ಅದು ಹಿಂದೂ ಸಮಾಜವನ್ನು ಒಡೆದು ಛಿದ್ರ ಛಿದ್ರ ಮಾಡಿ ಆ ಬಡವರಿಗೆ ದುಡ್ಡು ಕೊಟ್ಟು, ಆ ಬಡವರಿಗೆ ಹೆಂಡ ಕೊಡಿಸಿ, ಅವ್ರ ಬಡವರಿಗೆ ಗೊತ್ತಿಲ್ಲದಂಥ ಜಾತಿಯ ವಿಷಬೀಜವನ್ನು ಬಿತ್ತಿ ಓಟ್ ತಗೊಂಡಿದ್ದಲ್ದೇನೆ ಈ ಮುಖ್ಯಮಂತ್ರಿ ಸ್ಥಾನಕ್ಕೂ ಕೂಡ ಇವತ್ತು ಜಾತಿ ರೂಪದಲ್ಲಿ ಬೆಳೀತಾ ಇರೋದು ಕಾಂಗ್ರೆಸ್ ಸಂಸ್ಕೃತಿನ ಇದು? ಕಾಂಗ್ರೆಸ್ ನಾನು ಅಂತ ಹೇಳ್ಕೊಳಕ್ಕೆ ಇವತ್ತು ಎಲ್ಲರೂ ನಾಚಿಕೆ ಪಟ್ಕೋಬೇಕು ಕಾಂಗ್ರೆಸ್ನವರು. ಆ ಒಂದು ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ಬೆಳವಣಿಗೆ ಬರೀ ಕಾಂಗ್ರೆಸ್ ಅಲ್ಲ, ಭಾರತೀಯ ಜನತಾ ಪಾರ್ಟಿಲೂ ಈ ರೀತಿ ಗುಂಪುಗಾರಿಕೆ, ಇದು ತೀರಾ ಅನ್ಯಾಯ ಇದು. ನಮಸ್ಕಾರ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಯಾವ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು, ಪಂಡಿತ್ ದೀನದಯಾಳ್ ಉಪಾಧ್ಯಾಯರವರ ಸಿದ್ಧಾಂತ ಇತ್ತಲ್ಲ, ದೇಶಕ್ಕೋಸ್ಕರ ಅವರು ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಿದ್ರು. ಇವತ್ತೇನು ನಡೀತಾ ಇದೆ? ಕುಟುಂಬದ ರಾಜಕಾರಣ, ಹೊಂದಾಣಿಕೆ ರಾಜಕಾರಣ, ಯಾರು ಮೆಟ್ತಾರೆ ಇದನ್ನ? ಎಲ್ಲಾ ಪಾರ್ಟಿ ಪರಿಸ್ಥಿತಿ ನಿಮ್ಗೆ ಬಂದೋಗಿದೆಯಲ್ಲ, ಸರಿ ಹೋಗಿಲ್ವಾ? ಸರಿ ಹೋಗುತ್ತೆ. ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ನಿನ್ನೆ ಹತ್ತು ವರ್ಷ ಇಪ್ಪತ್ತು ವರ್ಷ ಅಲ್ಲ, ಹಿಂದುತ್ವದ ಮೇಲೆ, ಈ ಒಂದು ಸಂಸ್ಕೃತಿಯ ಮೇಲೆ ಈ ಒಂದು ಸಂಘಟನೆ ಬೆಳೆದಿದ್ದಕ್ಕೆ ಅದಕ್ಕೆ ಸಾವಿರಾರು ಜನ ಪ್ರಾಣ ಕೊಟ್ಟಿದ್ದಾರೆ. ನಮ್ಮ ಇಡೀ ಜೀವನ ತಪಸ್ ಮಾಡೋದು ಮಾಡಿರೋರು ಸಾವಿರಾರು ಜನ ಇದ್ದಾರೆ. ಆ ತಪಸ್ಸಿಗೆ, ಆ ಪ್ರಾಣಕ್ಕೆ ಬೆಲೆ ಇದೆ. ಇವತ್ತಿಲ್ಲ ನಾಳೆ ಭಾರತೀಯ ಜನತಾ ಪಾರ್ಟಿ ಖಂಡಿತ ಸರಿ ಹೋಗುತ್ತೆ, ಸಂಘಟನೆ ಸರಿ ಹೋಗುತ್ತೆ, ಇದ್ರಾಗ ಏನು ಅನುಮಾನ ಇಲ್ಲ. ಆದ್ರೆ ಕಾಂಗ್ರೆಸ್ ಕಾಂಗ್ರೆಸ್ ಸರಿ ಮಾಡೋರು ಯಾರು ನನಗೆ ಗೊತ್ತಿಲ್ಲ.
Thank you.
Right.